ಮಳೆಯ ಇಲ್ಲಿ ಕೂಡ ಆಯ್ತಾ ನಿನ್ನೆಯಿಂದ? ನಾನು ಅದನ್ನು ಹೇಳಿದ್ದು ಬಿಸಿಲು ಇಲ್ಲ ಅಂತ ಹೇಳಿ ಮಾರೆ. ಮೈಲಾರಪ್ಪ ಅವರದ್ದು ಮನೆಗೆ ಹೋಗಿ ಬನ್ನಿ ಹೇಳ್ತೇನೆ. ವಿಡಿಯೋ ಏನಿದೆ ನೋಡಿ, ಶಾರ್ಟ್ಸ್ ಹಾಕ್ತಾ ಇದ್ದಾರೆ ನೋಡಿ. ಪ್ಲೀಸ್ ಒಂದು ಹೆಲ್ಪ್ ಮಾಡಿ. ಅಯ್ಯೋ ಛೆ, ನನ್ನ ತಲೆ ಎಂತ ಮಾರ್ರೆ. ಪವನ್ ಇದ್ರೆ ಸೇಮ್ ಆಯ್ತಾ? ಏ ಮಗನೇ, ನಾನು ಮೊಬೈಲ್ ಇಟ್ಕೊಂಡಿದ್ದೆ, ಕಮೆಂಟ್ ಬರ್ತಾ ಇತ್ತು ಆಯ್ತಾ? ಬನ್ನಿ ಮಗ, ಹೆಲ್ಪ್ ಮಾಡಿ. ಸೊಗ ಒಂದು ಸ್ವಲ್ಪ ಬನ್ನಿ ಮಗ. ನಾನು ಮೊಬೈಲ್ ಹಿಡ್ದಿದ್ದೆ ಆಯ್ತಾ, ತಮ್ಮ ಕೊಂಡೋದ್ರಂತ. ನಾನು ಒಂದು ಮೊಬೈಲ್ ನೋಡ ಮಗ ಅದು. ನನಗೆ ಜಸ್ಟ್ ಹಿಡ್ದಿದ್ದೆ ಆಯ್ತಾ. ಹೇಳಿ, ಈ ಟೈಮಲ್ಲಿ ಮಳೆ ಬರಬಾರ್ದು. ಹೌದು ಹೌದು, ಸುಗ್ಗಿ ಟೈಮ್ ಅಲ್ವಾ, ಎಲ್ಲ ವೇಸ್ಟ್. ಹೌದು, ಕೆಲವರಿಗೆ ವೇಸ್ಟ್ ಆಗ್ತದೆ. ಅದೇ ಎಂತ ಜನ ಹೇಗೆ ಆಗಿದ್ದಾರೆ, ಮಳೆ ಕೂಡ ಹಾಗೆ ಆಟ ಆಡಿಸ್ತಾ ಉಂಟು. ಜನ ಹೇಗೆ ಪ್ರಕೃತಿಗೆ ಆಟ ಆಡಿಸ್ತಾರಲ್ಲ, ನಾವು ಹಾಗೆ ಮಳೆ ನಮ್ಮನ್ನ ಆಟ ಆಡಿಸ್ತಾ ಉಂಟು. ಎಲ್ಲಿದ್ದದು ಮೊಬೈಲ್ ಮಗ?
ಅಲ್ಲಿ.
ಎಲ್ಲಿ? ಅದನ್ನೇ ನೋಡಿದ್ದು ನಾನು.
ಬಟ್ಟೆ ಅಲ್ಲಿ.
ಅಮ್ಮ, ಜಾಸ್ತಿ ಇದು ಮೊಬೈಲ್ ಎಂತಂದ್ರೆ ಇಲ್ಲಿ ಒಂದು ಮೆಸೇಜ್ ಬರ್ತದಮ್ಮ, 50% ಡಾಟಾ ಖಾಲಿ ಆಯ್ತಂತ.
ಹೌದು ಮಗನೇ.
100% ಖಾಲಿ ಆದ್ರೆ ಇವತ್ತು ನಮಗೆ ನೋಡ್ಲಿಕ್ಕೇನೆ ಆಗುದಿಲ್ಲ. ಹೌದಮ್ಮ.
ಸರಿ ಸರಿ, ಪರವಾಗಿಲ್ಲ ಪರವಾಗಿಲ್ಲ. ಓಕೆ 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 ನೈನ್. ಹೌದು, ಈಗ ಮಳೆ ಬಂದರೆ ಎಲ್ಲ ಹೆಲ್ತ್ ಎಲ್ಲ ಕೂಡ ಪ್ರಾಬ್ಲಮ್ ಆಗ್ತದೆ ಆಯ್ತಾ? ಒಂದು ಎರಡಲ್ಲ, ನಮಗೆ ಕೂಡ ಬದುಕಲಿಕ್ಕೆ ಕೂಡ ಕಷ್ಟ ಆಗ್ಬೋದು. ಸ್ವಸ್ತಿ. ಹಾ ಹೌದು, ಅವನು ನನಗೆ ಸಜೆಷನ್ ಕೊಡೋದು ತುಂಬ ಆಯ್ತಾ. ಓ ಓ ಮಾಡಬೇಕು ಮಗನೇ.
ಬಾರ್ಲ.
ಹಾ, ಮಾಡಿ ಮಾಡಿ, ಬರ್ತೇನೆ ನಿಲ್ಲಿ. ಅವನುಂಟಲ್ಲ, ನನಗೆ ಸಜೆಷನ್ ಕೊಡ್ತಾರೆ. ನಾ ಎಂತ ಗೊತ್ತುಂಟ, ನಿನ್ನೆ ಹೇಳಿದ್ದು, ಅಮ್ಮ ನೀವು ಮಾರ್ನಿಂಗ್ ನೀವು ಲೈವ್ ಮಾಡಬೇಡಿ, ನಿಮ್ಮ ಕೆಲಸ ಕೂಡ ಬಾಕಿ ಆಗ್ತದೆ, ನಿಮಗೆ ಆಫೀಸಿಗೆ ಹೋಗುವಾಗ ಎಷ್ಟು ಕಷ್ಟ ಆಗ್ತದಲ್ಲ. ನಾನು ನಿಮಗೆ ಹೇಳ್ತೇನೆ ನೋಡಿ ಐಡಿಯಾ, ನೀವು ನೈಟ್ ಮಾಡಿ, ನಿಮಗೆ ಜನ ಕೂಡ ತುಂಬ ಬರ್ತಾರೆ. ಈಗ ಈಗ ಲೈಕ್ ನೋಡಿದರೆ ಉಂಟಲ್ಲ, ಈಗ ಮಾಡಬೇಡಿ ಹೇಳ್ತಾನೆ ಮಾರ್ನಿಂಗ್. ಹಾಗೆ ಏನು ಹೇಳ್ತಾ ಇದ್ದಾರೆ ಅವನ? ಇದು ಇನ್ನೊಂದು ಮೊಬೈಲ್ದು ಡಾಟಾ ಕಡಿಮೆ ಆಗ್ತದಂತೆ. ಸೊ ಹಾಗೆ ಅವನು ಹೇಳುದು 50% ಏನೋ ಮೇಲ್ಗಡೆ ಬರ್ತದೆ, ಆಗ ನಮಗೆ ಕಷ್ಟ ಆಗ್ತದಲ್ಲ ಅಮ್ಮ ಅಂತ ಹೇಳುದು ಅವನು. ನಿಜ ಮಾರ್ರೆ, ಹೌದಲ್ಲ? ನಾನು 2 ಗಂಟೆಗೆ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ ಮಾರ್ನಿಂಗ್ ಇದು ಸ್ಕಿಪ್ ಮಾಡಿ. 9:48 ಆಗಿದೆ. ನಿಜ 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 ಅಲ್ಲ, ಹೌದು.
5G mobile purchase ಕೊಡಿಸಿ ಒಂದು ನಯನ್, ಅನ್ಲಿಮಿಟೆಡ್ ನನಗೆ ಕೊಡಿಸಿ ನಯನ್ ಪ್ಲೀಸ್. ಸ್ವಸ್ತಿಕದ ಹೆಸರಲ್ಲಿ ಕೊಡಿಸಿ ಆಯಿತಾ? ಏ, ಒಬ್ರು ಬಂದದ್ದು ನಯನ್, ನೀವು ಇರಲಿಲ್ಲಲ್ಲ, ಯಾಕೆ ಇರ್ಬೇಕಂತ. ರವಿ ಅಂತ ಬಂದ್ರೆ ಆಯ್ತಾ? ಅಲ್ಲಿದ್ದಾರೆ ನೋಡಿ. ನಾನು ಒಂದು ಹೇಳ್ತೇನೆ ಅಕ್ಕ, ನೀವು ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀರಾ ಕೇಳಿದ್ರೆ ಇದು ಎಂತ ಅಂತ. ಮೂಗಿನ ಬೊಟ್ಟು, ನಾವು ಮೂಗುತಿ ಹಾಕ್ತೇವಲ್ಲ, ಅದನ್ನ ತೆಗೆದು ಹಾಕುವಂಥದ್ದು ವಿಡಿಯೋ ಅಪ್ಲೋಡ್ ಮಾಡ್ಬೇಕಂತ. ಎಂತ ಫೋರ್ಸ್ ಮಾಡೋದಾ? ಒಬ್ರು ಹಾಕುದಿಲ್ಲ, ನೀವು ಹಾಕಿ ಅಂತ ಆಯ್ತಾ? ಕೊಡೋಣ ಆಯ್ತು. Thank you, thank you, thank you. ಕೊಡಬೇಕು ಮತ್ತೆ thanks ಹೇಳ್ತೇನೆ. ನನಗೆ ಒನ್ ಪ್ಲಸ್ ಮೊಬೈಲ್ ಕೊಡಿಸಿ. ಏ ಏ ನಯನ್, ಕರೆಂಟ್ ಹೋದದ? ದೋಸೆ ಒಂದಾಗಿದೆ ಆಯ್ತಾ? ಛೇ, ಏ ಮಗ, ದೋಸೆ ಒಂದಾಗಿದೆ ಆಯ್ತಾ? ಸಾಂಬಾರು ಆಗಬೇಕಿತ್ತು.